ನಮಸ್ಕಾರ. ನಾನು ಶ್ರೀ ಎಸ್ ಪಾಟೀಲ್, ಗುರುಬಸವ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ. ದಿನಾಂಕ ಏಳು ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ Gurudev Balundagi ವಿಶೇಷ ಉಪನ್ಯಾಸಕರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿ ಹೈಸ್ಕೂಲ್ ಹಾಗೂ ಪಿ ಯು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಮತ್ತು ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ನೀಡಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿಗೆ ಪೂರಕವಾದ ಚಟುವಟಿಕೆಯನ್ನು ಮಾಡಿಸಿದರು. ಅದೇ ರೀತಿ ಪ್ರಾಥಮಿಕ ಹಂತದಿಂದ ಪಿ ಯು ಹಂತದವರೆಗೆ ಬರುವ ಎಲ್ಲ ಶಿಕ್ಷಕರಿಗೂ ಉಪನ್ಯಾಸಕರಿಗೂ ವೃತ್ತಿ ಕೌಶಲ್ಯ ತರಬೇತಿ ಮತ್ತು ಪುನಶ್ಚೇತನ ಕಾರ್ಯಕ್ರಮ ನಡೆಸಿಕೊಟ್ಟರು. ಬೋಧನಾ ಸಾಮರ್ಥ್ಯ ಹಾಗೂ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳುವ ಕುರಿತು ಸುದೀರ್ಘವಾಗಿ ಎರಡು ಗಂಟೆಗಳ ಕಾಲ ಉಪನ್ಯಾಸ ಹಾಗೂ ಸಂವಾದ ಕಾರ್ಯಕ್ರಮ ನಡೆಸಿಕೊಟ್ಟರು. ಅವರ ಉಪನ್ಯಾಸ ಹಾಗೂ ಚಟುವಟಿಕೆಯಾಧಾರಿತ ತರಬೇತಿ ವಿದ್ಯಾರ್ಥಿಗಳಿಗೂ ಹಾಗೂ ಶಿಕ್ಷಕರಿಗೂ ಶೈಕ್ಷಣಿಕವಾಗಿ ತುಂಬ ಅನುಕೂಲವಾಯಿತೆಂದು ಅದನ್ನು ಇತರರು ಅಳವಡಿಸಿಕೊಂಡರೆ ಉಪಯೋಗವಾಗಬಹುದು ಎಂಬುದು ನಮ್ಮ ಅಭಿಪ್ರಾಯ. ಈ ಮೂಲಕ ಶ್ರೀ Gurudev Balundagi ಚೌಡಿಹಾಳದ ಗುರುಬಸವ ಶಿಕ್ಷಣ ಸಂಸ್ಥೆಯ ಪರವಾಗಿ, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನಾನು ಶ್ರೀಕಾಂತ್ ರಾಠೋಡ್, ಗುರುಬಸವ ಶಿಕ್ಷಣ ಸಂಸ್ಥೆ ಚೌಡಿಹಾಳ, ಇಂಡಿ ತಾಲೂಕು, ವಿಜಯಪುರ ಡಿ- ಜಿಲ್ಲೆ, ಇಲ್ಲಿ ಪ್ರಾಂಶುಪಾಲನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. Gurudev Balundagi ಸರ್ ನಮ್ಮ ಸಂಸ್ಥೆಗೆ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ವ್ಯಕ್ತಿತ್ವ ವಿಕಸನದ ಕುರಿತು ಮತ್ತು ಸಾರ್ವಜನಿಕ ಭಾಷಣಕಾರರಾಗಿ ಒಂದು ಒಳ್ಳೆಯ ಸರ್ ಅಂತ ಹೇಳ್ಬೋದು. ಇವರು ಅತ್ಯುತ್ತಮ ಮಕ್ಕಳ ಹಾಗೂ ಶಿಕ್ಷಕರ ತರಬೇತುದಾರರಾಗಿದ್ದಾರೆ. ಇವರು ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಶಿಕ್ಷಣ ಏಕೆ ಬೇಕು ಅನ್ನೋದ್ರ ಕುರಿತು ವಿಭಿನ್ನ ಉದಾಹರಣೆಗಳನ್ನು ತೆಗೆದುಕೊಂಡು ಬಹಳ ಚೆನ್ನಾಗಿ ಮಕ್ಕಳಿಗೆ ಮನ ಮುಟ್ಟುವಂತೆ ಹೇಳ್ಕೊಟ್ರು. ಮಕ್ಕಳು ಯಾವ ತರ ಓದ್ಕೋಬೇಕು, ಯಾವ ತರ ಅಧ್ಯಯನ ಮಾಡಿದರೆ ಒಳ್ಳೆ ರ್ಯಾಂಕ್ ಅನ್ನು ಗಳಿಸ್ಬೋದು, ಮಕ್ಕಳು ಕಲಿತು ಕೇವಲ ಸರ್ಕಾರಿ ನೌಕರರನ್ನು ತಗೊಳ್ಳೋಕ್ಕಿಂತ ತಮ್ಮದೇ ಆದಂಥ ಓನ್ ಸೆಲ್ಫ್ ಒಂದು ಕಂಪ್ನಿ ಆಗಿರ್ಬೋದು ಅಥವಾ ಬಿಸ್ನೆಸ್ ಅನ್ನು ಮಾಡಿಕೊಂಡು ಮಕ್ಕಳು ಯಾವ ತರ ಆ, ಈ ಸಮಾಜದಲ್ಲಿ ಬದುಕಬೇಕನ್ನೋದನ್ನು ಹೇಳ್ಕೊಟ್ರು. ಅದರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಬೋಧಕ ಬೋಧಕೇತರ ಎಲ್ಲ ಸಿಬ್ಬಂದಿಯವರಿಗೂ ಕೂಡ ತರಬೇತಿಯನ್ನು ಮಾಡಿದ್ರು. ಆ ಮಕ್ಕಳನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಹತೋಟಿಯಲ್ಲಿ ಇಟ್ಕೋಬೇಕು, ಆಮೇಲೆ ಶಿಕ್ಷಕರಿಗೆ ಸಮಯ ಪ್ರಜ್ಞೆ, ಆಮೇಲೆ ತಮ್ಮ ಕೆಲಸದ ಮೇಲೆ ಗೌರವ ಇರಬೇಕು ಅನ್ನೋದನ್ನು ಬೇರೆ ಬೇರೆ ರೀತಿಯ ಒಳಗಡೆ ಅವರು ಸೈಕಾಲಜಿಯನ್ನು ಯೂಸ್ ಮಾಡಿಕೊಂಡು ನಮ್ಗೆ ಒಳ್ಳೆಯ ತರಬೇತಿಯನ್ನು ಕೊಟ್ಟಿದ್ರು. ಆ, ಒಟ್ಟಿನಲ್ಲಿ ಗುರುದೇವ್ ಸರ್ ಅವರು ನಮ್ಮ ಸಂಸ್ಥೆಗೆ ಆಗಮಿಸಿ ಆ, ಈ ಮಕ್ಕಳಿಗೆ ಮತ್ತು ಶಿಕ್ಷಕರ ಕುರಿತು ಒಂದು ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ಕೊಟ್ಟಿದ್ರು. ಆಮೇಲೆ ಕೆಲವೊಂದು ವಿಷಯಗಳು, ಒಳ್ಳೊಳ್ಳೆ ವಿಷಯಗಳನ್ನು ಮನಮುಟ್ಟುವಂತೆ ಮಾಡಿಕೊಟ್ರು. ಹಾಗಾಗಿ ನಾನು Gurudev Balundagi ಸರ್ ಅವರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಬೋಧಕ ಬೋಧಕೇತರ ಆ, ಸಿಬ್ಬಂದಿ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. Thank you sir. ತುಂಬ.
ನಮಸ್ಕಾರ ಸರ್, ನಾನು ಬಿ ಎಸ್ ಖ್ಯಾದಿ ಅಂತ ಆ, ಗುರುಬಸವ ಹೈಸ್ಕೂಲ್ ಮುಖ್ಯ ಗುರುಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಸೊ ಈ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು ಎರಡು ದಿನಗಳ ಕಾಲ Gurudev Balundagi ಸರ್ ಅವರು ಒಂದು ಒಳ್ಳೆಯ ರೀತಿಯಾದಂಥ ಮಕ್ಕಳಿಗಾಗಲಿ ಇಲ್ಲಿಯ ಒಂದು ಶಿಕ್ಷಕರಿಗಾಗಲಿ ಒಂದು ಭಾಳ ಯೂಸ್ಫುಲ್ ತರಬೇತಿಯನ್ನು ಕೊಟ್ಟು ಹೋದರು. ಆ ತರಬೇತಿಯಿಂದ ಶಿಕ್ಷಕರು ತಮ್ಮ ಕಲಿಕೆಯಲ್ಲಿ ಒಂದು ಮೂಲಭೂತವಾದಂಥ ಬದಲಾವಣೆಯನ್ನು ಆ, ಪ್ರಯತ್ನವನ್ನು ತರಲು ತುಂಬ ಅನುಕೂಲ ಆಯಿತು. ಹೀಗಾಗಿ ಇಂಥ ತರಬೇತಿಗಳು ಆಗಿಂದಾಗ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಾ ಇರಬೇಕು. ಇದರಿಂದ ಕಲಿಕೆಯಲ್ಲಿ ನಾವು ತುಂಬ ಸುಧಾರಿಸ್ಕೊಳ್ಬಹುದಂತ ಬಹಳ ಮಾರ್ಮಿಕವಾದಂಥ ಮಾತನ್ನ ಗು- Gurudev Balundagi ಸರ್ ಅವರು ತಮ್ಮ ಒಂದು ಭಾಷಣದುದ್ದಕ್ಕೂ ಅವರು ನಮಗ ತಿಳಿಸಿಕೊಟ್ರು. ಒಟ್ಟಾರೆಯಾಗಿ ನಮ್ಮ ಶಿಕ್ಷಣ ಸಂಸ್ಥೆಯವರಿಗೂ ಕೂಡ ನಾವು ಒಂದು ಧನ್ಯವಾದನ ಹೇಳಬೇಕು. ಹೀಗಾಗಿ ಒಟ್ಟಾರೆ ಕಲಿಕೆ ಅನ್ನುವಂಥದ್ದು ಒಬ್ಬರಿಂದೇ ಸಾಗುವಂಥದ್ದಲ್ಲ. ಅವಾಗಿಂದ ಅವಾಗ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಆಗಲಿ ಮಕ್ಕಳಿಗಾಗಲಿ ಇದು ತರಬೇತಿಯನ್ನ ಕೊಡ್ತಾ ಹೋಗ್ಬೇಕು. ಅಂದಾಗ ಒಂದು ಶಿಕ್ಷಣ ರಂಗ ಸುಧಾರಿಸಿಕೊಳ್ಳಲು ಸಾಧ್ಯ ಆಗ್ತದ. ಅಂಥದಕ್ಕ ಈ Gurudev Balundagi ಸರ್ ಅವರಂತ ಒಂದು ತರಬೇತಿಯನ್ನ ಕೊಡುವಂತ ಶಿಕ್ಷಕರು ತುಂಬಾ ಇವತ್ತಿನ ದಿನಮಾನದಾಗ ಅವಶ್ಯಕತೆ ಅಂತ ನಾನು ನನ್ನ ವೈಯಕ್ತಿಕ ಅನುಭವವನ್ನು ಈ ಸಂದರ್ಭದಲ್ಲಿ ಹೇಳ್ಕೋಬಹುದು. ಧನ್ಯವಾದಗಳು ಸರ್.
ನಮಸ್ಕಾರ, ನಾನು ಎಸ್ ಎಂ ಬಿರಾದಾರ್, ಗುರುಬಸವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕನಾಗಿ ಸೇವೆಯನ್ನ ಸಲ್ಲಿಸುತ್ತಿರುವೆ. Gurudev Balundagiಯವರು ಗುರುಬಸವ ಶಿಕ್ಷಣ ಸಂಸ್ಥೆ, ಚವಡಿಹಾಳ್, ತಾಲೂಕಿಂಡಿ ಇಲ್ಲಿಗೆ ಆಗಮಿಸಿ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗಾಗಿ ವಿಶೇಷ ಎರಡು ದಿನದ ತರಬೇತಿ ಕಾರ್ಯಕ್ರಮವನ್ನ ಏರ್ಪಡಿಸಿದರು. ಪ್ರಥಮ ದಿನದಂದು ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಶಿಕ್ಷಣ ಏಕೆ ಅವಶ್ಯಕ ಅನ್ನುವಂತ ಒಂದು ವಿಷಯವನ್ನ ಆಧಾರವಾಗಿ ಇಟ್ಕೊಂಡು ಮಕ್ಕಳಿಗೆ ಶಿಕ್ಷಣದಿಂದ ಆಗುವಂತಹ ಪ್ರಯೋಜನಗಳೇನು ಮತ್ತು ನಾವು ಜೀವನದಲ್ಲಿ ಎಂತಹ ಶಿಕ್ಷಣವನ್ನು ಪಡೆದುಕೊಂಡಿದ್ರೆ ನಮ್ಮ ಜೀವನ ಸುಖಮಯವಾಗಿ ಸಾಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ತಮ್ಮ ಒಂದು ತರಬೇತಿಯನ್ನ ನಡೆಸಿದರು. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳು ಈ- ಈ ಸದ್ದಾದರೂ ಸಹಿತವಾಗಿ ನಾವು ಅಧ್ಯಯನ ಮಾಡಬೇಕು, ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳನ್ನ ಗಳಿಸಿಕೊಳ್ಬೇಕು ಅನ್ನುವಂತ ಒಂದು ಮನೋಭಾವನೆಯನ್ನ ವ್ಯಕ್ತಪಡಿಸಿದರು. ಅವರು Gurudev Balundagi ಸರ್ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಎರಡನೆಯ ದಿನ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಇರುವಂತಹ ಪ್ರಾಥಮಿಕ ವಿಭಾಗ, ಪ್ರೌಢ ವಿಭಾಗ ಮತ್ತು ಕಾಲೇಜು ವಿಭಾಗದ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕಿಯರನ್ನ ಜೊತೆಗೂಡಿಸಿ ಅವರಿಗಾಗಿ ಒಂದು ವಿಶೇಷ ತರಬೇತಿ ಕಾರ್ಯಕ್ರಮವನ್ನ ನಿರ್ವಹಿಸಿದರು. ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕನು ಯಾವ ರೀತಿಯಾಗಿ ಅಂತಂದ್ರೆ ಒಂದು ಆಧಾರ ಸ್ತಂಭವಾಗಿ ಕಾರ್ಯನಿರ್ವಹಿಸುತ್ತಾನೆ. ಆ ಶಿಕ್ಷಕನು ಉತ್ತಮನಾಗಿದ್ರೆ ಮಾತ್ರ ಆ ಶಿಕ್ಷಣ ಸಂಸ್ಥೆ ಒಂದು ಅಭಿವೃದ್ಧಿ ಹಂತದಲ್ಲಿ, ಅಭಿವೃದ್ಧಿ ಪಥದ.